ಹಾಯ್ ಗೆಳೆಯರೇ, ನಾನು ಸ್ವಾತಿ. ಒಂದು ದಿನ ನಾನು ಪ್ರವಾಸಕ್ಕೆ ಎಂದು ಹೋದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಬಿಎ ಮೊದಲ ವರ್ಷದಲ್ಲಿ ಓದುತ್ತಿದ್ದಾಗ ನಾನು ನೋಡಲು ಸಾಧಾರಣವಾಗಿ ಗೋಧಿ ಬಣ್ಣವನ್ನು ಹೊಂದಿದ್ದೆ. ಉದ್ದನೆಯ ಕೇಶರಾಶಿ, ಚುಪಾದ ಮೂಗು, ಗುಂಡನೆಯ ಮುಖವನ್ನು ಹೊಂದಿದ್ದರಿಂದ ಯಾವುದಾದರೂ ಸಮಾರಂಭಗಳಿಗೆ, ಶಾಪಿಂಗ್ ಮಾಲ್ಗೆ ಅಥವಾ ಹೊರಗಡೆ ಹೋದರೆ ಎಲ್ಲರೂ ನನ್ನನ್ನು ಗಮನಿಸುತ್ತಿದ್ದರು. ಇನ್ನು ನಾನು ಆಗಾಗ ಬೇರೆ ಬೇರೆ ಕತೆಗಳು, ಸಿನಿಮಾಗಳನ್ನು ನೋಡುತ್ತಿದ್ದರೆ ನನಗೆ ಎಲ್ಲದರ ಬಗ್ಗೆ ತುಸು ಜಾಸ್ತಿಯೇ ತಿಳುವಳಿಕೆ ಇತ್ತು. ಆದರೆ ಒಂದು ದಿನ ಅರಿಯದೆ ಆದ ಅಚಾತುರ್ಯ ಘಟನೆ ಬಗ್ಗೆ ನಾನು ನಿಮಗೆ ತಿಳಿಸುತ್ತಿದ್ದೇನೆ. ನಮ್ಮ ಬೀದಿಯ ಕೊನೆಯಲ್ಲಿ ನನ್ನ ಜೊತೆಗೆ ಓದುತ್ತಿದ್ದ ಅರುಣ್ ಮನೆ ಇತ್ತು. ಅವನು ನನಗೆ ಮೊದಲಿನಿಂದಲೂ ಪರಿಚಯ, ಅಲ್ಲದೆ ನನ್ನ ಮನೆಗೆ ಆಗಾಗ ಬಂದು ಹೋಗುತ್ತಿದ್ದ. ನಾವು ಅವರ ಮನೆಗೆ ಹೋಗುತ್ತಿದ್ದೆವು. ಆದರೆ ನಮ್ಮ ನಡುವೆ ಕೇವಲ ಸ್ನೇಹವಿತ್ತು. ಹೀಗೆ ಇದ್ದಾಗ ಒಂದು ದಿನ ಕಾಲೇಜಿನಲ್ಲಿ ಐದಾರು ಜನರು ಸೇರಿ ಒಂದು ದಿನದ ಪ್ರವಾಸ ಹೋಗೋಣ ಎಂದು ಮಾತನಾಡಿಕೊಂಡೆವು. ಅದರಂತೆ ನಾಲ್ಕಾರು ಜನರು ಕೂಡ ರೆಡಿಯಾದರು. ಆದರೆ ನನಗೆ ಒಂದು ಸಮಸ್ಯೆ ಎದುರಾಗಿತ್ತು. ಅದೇನೆಂದರೆ ನಾನು ಮನೆಯಲ್ಲಿ ಪ್ರವಾಸಕ್ಕೆ ಅನುಮತಿ ಪಡೆಯಬೇಕಾಗಿತ್ತು. ಹೀಗಾಗಿ ನಾನು ನನ್ನ ನಿರ್ಧಾರ ನಾಳೆ ತಿಳಿಸುತ್ತೇನೆ ಎಂದು ಹೇಳಿದೆ. ಆಗ ಸ್ನೇಹಿತರೆಲ್ಲರೂ ಸರಿ ಎಂದು ಹೇಳಿದರು. ಮನೆಗೆ ಬಂದು ಈ ಬಗ್ಗೆ ಕೇಳಿದಾಗ ಎಲ್ಲಿಯೂ ಹೋಗುವುದು ಬೇಡ ಎಂದು ಕಟ್ಟುನಿಟ್ಟಾಗಿ ತಮ್ಮ ನಿರ್ಧಾರ ತಿಳಿಸಿದರು. ಆದರೆ ಅವನ ಮನೆ ಅವನಿಗೆ ಹೋಗು ಎಂದು ಹೇಳಿದ್ದರು. ಅವನು ಅದನ್ನು ಹೇಳೋಕೆ ಅಂತ ನಮ್ಮ ಮನೆಗೆ ಬಂದಾಗ ನಮ್ಮ ಮನೆಯವರು ಪ್ರವಾಸದ ಬಗ್ಗೆ ಅವನಿಗೆ ಕೇಳಿದರು. ಅವನು ಎಲ್ಲವನ್ನೂ ಹೇಳಿ ಸಾಯಂಕಾಲ ಮನೆಗೆ ಬರುತ್ತೇವೆ, ಕೇವಲ ಒಂದು ದಿನದ ಪ್ರವಾಸ ಮಾತ್ರ, ನಾನು ಕೂಡ ಹೋಗ್ತಾ ಇದ್ದೇನೆ ಎಂದು ಹೇಳಿದ. ಮನೆಯಲ್ಲಿ ಇನ್ನೂ ಈ ಬಗ್ಗೆ ವಿಚಾರ ಮಾಡುತ್ತಲೇ ಇದ್ದರು. ಅವನು ಹೋದ ಮೇಲೆ ನಾನು ಹೋಗುತ್ತೇನೆ ಎಂದಾಗ ಕೊನೆಗೆ ಸರಿ ಎಂದು ಹೇಳಿದರು. ಆದರೆ ಅವನ ಜೊತೆಗೆ ಬೈಕ್ನಲ್ಲಿ ಕೂತುಕೊಂಡು ಹೋಗಿ ಹೋಗು, ಬೇರೆಯವರ ಜೊತೆಗೆ ಆದರೆ ಬೇಡ ಎಂದು ಹೇಳಿದ್ದರು. ಅವನೆಂದರೆ ನಮ್ಮ ಮನೆಯಲ್ಲಿ ಸಾಕಷ್ಟು ನಂಬಿಕೆ ಇತ್ತು. ಅಲ್ಲದೆ ಅವನ ಬಗ್ಗೆ ಮನೆಯಲ್ಲಿ ಒಳ್ಳೆಯ ಅಭಿಪ್ರಾಯವೂ ಇತ್ತು. ಆಗ ನಾನು ಸರಿಯಾಯಿತು ಎಂದಾಗ ಅವನು ನಾನೇ ಕರೆದುಕೊಂಡು ಹೋಗಿ ವಾಪಸ್ ತಂದು ಮನೆಗೆ ಬಿಡುತ್ತೇನೆ ಎಂದು ಹೇಳಿದಾಗ ಮನೆಯಲ್ಲಿ ಸರಿ ಎಂದು ಹೇಳಿದರು. ಮಾರನೇ ದಿನ ಅಲ್ಲಿಂದ ಆರು ಜನರು ಪ್ರವಾಸಕ್ಕೆ ಹೊರಟೆವು. ಒಂದೊಂದು ಗಾಡಿಯ ಮೇಲೆ ಇಬ್ಬಿಬ್ಬರು ಇದ್ದೆವು. ಇಬ್ಬರು ಸ್ನೇಹಿತೆಯರು ಕೂಡ ಬಂದಿದ್ದರಿಂದ ನನಗೆ ಯಾವುದೇ ಭಯವಿರಲಿಲ್ಲ. ರಸ್ತೆ ಅಷ್ಟೊಂದು ಸರಿಯಾಗಿ ಇದ್ದಿರಲಿಲ್ಲ. ಹೀಗಾಗಿ ಅವನು ಮೇಲಿಂದ ಮೇಲೆ ಬ್ರೇಕ್ ಹಾಕುತ್ತಲೇ ಇದ್ದ. ನಾನು ಕೂಡ ಸುಮ್ಮನೆ ಇರುತ್ತಿದ್ದೆ. ನನಗೂ ಕೂಡ ಸ್ವಲ್ಪ ಸಂತೋಷವಾಗುತ್ತಾ ಇತ್ತು. ಆದರೆ ಕೆಲವೊಮ್ಮೆ ಬ್ರೇಕ್ ಹಾಕದಿದ್ದರೂ ಸಹಿತ ಕೆಲವೊಮ್ಮೆ ನಾನೇ ಮುಂದೆ ಹೋಗುತ್ತಿದ್ದೆ. ನಾವು ಪ್ರವಾಸದ ವೇಳೆ ಸಮೀಪದಲ್ಲಿದ್ದ ಕೆಲವು ಸ್ಥಳ ನೋಡಿದ ಮೇಲೆ ಅಲ್ಲಿಯೇ ಕಾಡಿನಲ್ಲಿ ಹರಿಯುತ್ತಿದ್ದ ನೀರಿನ ಕಡೆಗೆ ನಾವೆಲ್ಲ ಹೊರಟೆವು. ಬ್ರೇಕ್ ಹಾಕಿದಾಗ ನಾನು ಮುಂದೆ ಹೋಗುವ ಬಗ್ಗೆಯೂ ಅವನಿಗೆ ಅರ್ಥವಾಗಿತ್ತು.
ಕೊನೆಗೆ ನಾವು ಅಲ್ಲಿಯೇ ಸಮೀಪದಲ್ಲಿ ಇದ್ದ ನೀರಿನಲ್ಲಿ ಆಟವಾಡತೊಡಗಿದೆವು. ಮೊದಲಿಗೆ ನಾವೆಲ್ಲ ಬೇಡ ಎಂದರು. ಕೊನೆಗೆ ಎಲ್ಲರೂ ನೀರಿನಲ್ಲಿ ಇಳಿದಿದ್ದೆವು. ಹೀಗೆ ಆಟವಾಡುವಾಗ ಪರಸ್ಪರ ನೀರನ್ನು ಎರಚುತ್ತಾ ಆಟವಾಡುತ್ತಾ ಕೂತಿದ್ದೆವು. ಒಂದಿಬ್ಬರು ನೀರಲ್ಲಿ ಈಜಾಡತೊಡಗಿದರು. ಆದರೆ ನಾವು ಮಾತ್ರ ಈಜು ಬರದೆ ಇದ್ದಿದ್ದರಿಂದ ದಂಡೆಯಲ್ಲಿ ಕೂತಿದ್ದೆ. ಆದರೆ ಹೀಗೆ ಕೂತಾಗಲೇ ಒಂದಿಬ್ಬರು ಬಂದು ನನ್ನ ನೀರಿಗೆ ಎಳೆದೊಯ್ದರು. ಇದರಿಂದ ಎಲ್ಲಾ ಬಟ್ಟೆಗಳು ಒದ್ದೆಯಾದವು. ಹೀಗೆ ನೀರಿನಲ್ಲಿ ಆಟವಾಡುವಾಗ ಅರುಣ್ ನನ್ನನ್ನೇ ಗಮನಿಸುತ್ತಾ ಇದ್ದ. ಅವನ ಕಣ್ಣುಗಳು ಬೇರೆ ಕಡೆಗೆ ಇದ್ದವು. ನಾನು ನೋಡಿ ನಕ್ಕು ಸುಮ್ಮನಾಗಿದೆ. ಎಲ್ಲರೂ ನೀರಿನಲ್ಲಿ ಆಟವಾಡುತ್ತಿದ್ದರಿಂದ ಎಲ್ಲರೂ ಬಿಸಿಯಾಗಿದ್ದರು. ಹೀಗೆ ನೀರಿನಲ್ಲಿ ಆಟವಾಡುವಾಗ ಕೆಲವೊಮ್ಮೆ ಕೈಗಳು ಬೇರೆಡೆ ತಾಗುತ್ತಿದ್ದರಿಂದ ನನಗೆ ಮೈ ಜಿಮ್ ಎಂದು ಎನಿಸುತ್ತಿತ್ತು. ಯಾಕಂದರೆ ನೀರು ಕೂಡ ತಂಪಾಗಿತ್ತು, ಮತ್ತೊಂದೆಡೆ ನನಗೆ ಖುಷಿಯೂ ಆಗುತ್ತಿತ್ತು. ಆಗ ನಾನು ನಗುತ್ತಾ ಅಲ್ಲಿಂದ ಎದ್ದು ಕಾಡಿನ ಕಡೆಗೆ ಓಡಲು ಮಾಡಿದೆ. ಅವನು ಕಾಡಿನಲ್ಲಿ ಅಪಾಯ ಇರುತ್ತದೆ, ಓಡಬೇಡ ಎಂದು ಹೇಳುತ್ತಾ ಬೆನ್ನಟ್ಟಿದ. ಆದರೆ ನಾನು ನಿಲ್ಲದೆ ಹಾಗೆ ಓಡುತ್ತಾ ಕೊನೆಗೆ ಒಂದು ಬಂಡೆ ಹತ್ತಿರ ನಿಂತುಕೊಂಡೆ. ಆಗ ಅವನು ಅಲ್ಲಿಗೆ ಬಂದು ನನಗೆ ಬೈಯತೊಡಗಿದ. ನಾನು ಅದನ್ನು ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಒಂದು ಮುತ್ತಿಟ್ಟೆ. ಹೀಗೆ 5 ನಿಮಿಷ ಅಲ್ಲಿಯೇ ಇದ್ದೆವು. ಇನ್ನೇನು ಆ ಕೆಲಸ ಶುರು ಮಾಡಬೇಕು ಎನ್ನುವಷ್ಟರಲ್ಲಿ ಎಲ್ಲರೂ ಓಡುತ್ತಾ ಅಲ್ಲಿಗೆ ಬಂದರು. ಯಾಕೆ ಓಡಿದೆ ಎಂದು ಕೇಳಿದಾಗ ನಾನು ನೀರಲ್ಲಿ ಏನೋ ಹೋದಂತೆ ಕಾಣಿತು, ಯಾವುದಾದರೂ ಪ್ರಾಣಿ ಇದ್ದಿರಬೇಕು, ಭಯಪಟ್ಟು ಅಲ್ಲಿಂದ ಬಂದೆ ಎಂದು ಹೇಳಿದೆ. ಆಗ ಹಾಗೇನಿಲ್ಲ ಎಂದು ಕೆಲವು ಬೈದರೆ ಇನ್ನು ಕೆಲವರು ಸರಿ ಇಲ್ಲಿಂದ ಹೋಗೋಣ ಎಂದು ನಿರ್ಧಾರ ಮಾಡಿ ಅಲ್ಲಿಂದ ಹೊರಟೆವು. ಆದರೆ ಇಷ್ಟು ವರ್ಷವಾದರೂ ಕೂಡ ನಾನು ಸಿನಿಮಾ ನೋಡುತ್ತಾ ಕತೆ ಓದುತ್ತಾ ಕೈಕೆಲಸ ಮಾಡಿದ್ದೆ. ಆದರೆ ನನ್ನ ಹಸಿವು ತೀರಿರಲಿಲ್ಲ. ಇದಕ್ಕೆ ಒಂದು ಕೊನೆ ಸಿಕ್ಕಿತು ಎನ್ನುವಾಗಲೇ ಎಲ್ಲವೂ ಅರ್ಧಕ್ಕೆ ನಿಂತಿತ್ತು. ನನಗೆ ಇದರಿಂದ ತುಂಬಾ ಬೇಜಾರಾಗಿ ಬಿಟ್ಟಿತ್ತು. ಬೈಕ್ ಮೇಲೆ ಕುಳಿತು ಬರುವಾಗ ನಾನು ಈ ಬಗ್ಗೆ ಯೋಚಿಸುತ್ತಾ ಕೂತುಕೊಂಡಿದ್ದೆ. ಇವತ್ತು ಹೇಗಾದರೂ ಮಾಡಿ ಇದಕ್ಕೆ ಒಂದು ದಾರಿ ಕಾಣಿಸಬೇಕು, ಇಲ್ಲದಿದ್ದರೆ ನನಗೆ ಸಮಸ್ಯೆ ಆಗುತ್ತದೆ ಎಂದು ಯೋಚನೆ ಮಾಡುತ್ತಿದ್ದೆ. ಆಗ ಅವನು ಯಾಕೆ ಸುಮ್ಮನೆ ಇದ್ದೀಯಾ ಎಂದು ಕೇಳಿದಾಗ ನಾನು ಏನಿಲ್ಲ ಬಿಡು ಎಂದು ಹೇಳಿ ಒಂದು ನಿರ್ಧಾರ ಮಾಡಿದೆ. ಕೊನೆಗೆ ಸಿಟಿಗೆ ಬಂದ ಮೇಲೆ ಸಾಯಂಕಾಲ ಕಾಲ 6ರ ಸುಮಾರಿಗೆ ಎಲ್ಲರೂ ಹೋಟೆಲ್ ಒಂದಕ್ಕೆ ಹೋದೆವು. ಕೆಲವರು ಟಿಫಿನ್ ಮಾಡಿದರು. ಆದರೆ ನನಗೆ ಮಾತ್ರ ಹಸಿವೆಯಾಗಿರಲಿಲ್ಲ. ವರ್ಷವಿಡೀ ಕೈ ಕೆಲಸ ಮಾಡುತ್ತಿದ್ದ ನನಗೆ ಬೇರೆ ಹಸಿವು ಆಗಿತ್ತು. ಈ ಬಗ್ಗೆ ವಿಚಾರ ಮಾಡುತ್ತಾ ನಾನು ಹೊರಗಡೆ ನಿಂತುಕೊಂಡಿದ್ದೆ. ನನಗೆ ಬೇರೆಯದೇ ಬೇಕಾಗಿತ್ತು. ಅದೇ ಹೊತ್ತಿಗೆ ನಾನು ಅವನಿಗೆ ಮೆಸೇಜ್ ಮಾಡಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದೆ. ಅವನು ಸರಿ ಅಂತ ಹೇಳಿದ. ಅಲ್ಲಿಂದ ಬೇರೆ ಬೇರೆ ಕಡೆಗೆ ಹೋಗುತ್ತಿದ್ದರಿಂದ ಅವರು ಸರಿ ಎಂದು ಹೇಳಿ ಹೊರಟರು. ಆದರೆ ಬೈಕ್ ಮೇಲೆ ಹಿಂದೆ ಕೂತಾಗ ನಾನು ಸ್ವಲ್ಪ ಹೊಸ ಬಟ್ಟೆ ತಗೋಬೇಕು ಎಂದು ಹೇಳಿ ಅಲ್ಲಿಂದ ಮಾರುಕಟ್ಟೆ ಕಡೆಗೆ ಬಂದೆವು. ಹೀಗೆ ಬರುವಾಗ ನಾನು ಅವನಿಗೆ ನೀನು ಬ್ರೇಕ್ ಹಾಕಬೇಡ, ನನಗೆ ಎಲ್ಲವೂ ಗೊತ್ತು, ಒಂದೆರಡು ಹೊಸ ಬಟ್ಟೆ ತಗೋಬೇಕು, ಆಮೇಲೆ ಅಲ್ಲಿಂದ ಹೋಟೆಲ್ ಹೋಗೋಣ ಎಂದು ಹೇಳಿದೆ. ಅವನಿಗೆ ಎಲ್ಲವೂ ಅರ್ಥವಾಗಿ ಬಿಟ್ಟಿತು. ಕೂಡಲೇ ಹೊಸ ಬಟ್ಟೆಯನ್ನು ತಗೊಂಡು ಹೋಗುವಾಗ ಊಟವನ್ನು ತಗೊಂಡು ಹೋದ. ಹೋಟೆಲ್ ಒಂದಕ್ಕೆ ಹೋಗಿ ಅಲ್ಲಿಯೇ ಏಕಾಂತದಲ್ಲಿ ಆ ಕೆಲಸವನ್ನು ಮಾಡಿ ಆಮೇಲೆ ಅಲ್ಲಿಯೇ ಇದ್ದ ಊಟವನ್ನು ಮಾಡಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿದೆ.
ಪ್ರವಾಸಕ್ಕೆ ಹೋಗಿದ್ದರಿಂದ ತುಸು ಜಾಸ್ತಿಯೇ ಸುಸ್ತು ಆಗಿತ್ತು. ಆಮೇಲೆ ಅಲ್ಲಿಂದ ಹೊರಟು ಮನೆಗೆ ಹೊರಟೆವು. ಹೀಗೆ ಹೋಗುವಾಗ ಅವನು ಸುಮ್ಮನೆ ಇದ್ದ. ಆಗ ನಾನು ಯಾಕೆ ಏನಾಯಿತು ಎಂದು ಕೇಳಿದಾಗ ಅವನು ಇವಾಗ ಮನೆಯಲ್ಲಿ ಏನಂತ ಹೇಳಬೇಕು, ಪ್ರವಾಸದಿಂದ ಬೇಗ ಬರ್ತೇವೆ ಎಂದಿದ್ದೆ ಅಂತ ಹೇಳಿದ. ಆಗ ನಾನು ಅದೆಲ್ಲ ಬಿಡು, ಇವಾಗ ಅದನ್ನು ಯೋಚಿಸುತ್ತಾ ಕುಳಿತರೆ ಮನೆಗೆ ಹೋಗಲು ಲೇಟ್ ಆಗುತ್ತೆ, ಮನೆಯಲ್ಲಿ ಗೊತ್ತಾದರೆ ಏನು ಮಾಡೋದು ಎಂದು ಕೇಳಿದಾಗ ಅವನು ನಾವು ಸಿಟಿಗೆ ಬಂದು ಬಹಳ ಹೊತ್ತಾಗಿತ್ತು, ಬರಬೇಕಾದರೆ ಸಿನಿಮಾ ನೋಡಿಕೊಂಡು ಬಂದಿದ್ದೇವೆ ಅಂತ ಹೇಳು ಎಂದು ಹೇಳಿದ. ನಾನು ಸರಿ ಅಂತ ಹೇಳಿದೆ. ಯಾವುದಕ್ಕೂ ಇರಲಿ ಅಂತ 2 ಸಿನಿಮಾ ಟಿಕೆಟ್ ತಗೊಂಡು ಇಟ್ಟುಕೊಂಡೆವು. ಆಮೇಲೆ ಅವನು ನನ್ನ ಮನೆಗೆ ಬಿಟ್ಟು ಅಲ್ಲಿಂದ ಹೊರಟ. ಆದರೆ ಮಾರನೇ ದಿನ ನನಗೆ ಸ್ವಲ್ಪ ಮೈಕೈ ನೋವು ಆಗಿ ಜ್ವರ ಬಂದಂತೆ ಆಗಿತ್ತು. ಮನೆಯಲ್ಲಿ ನನಗೆ ಎಲ್ಲರೂ ಪ್ರವಾಸಕ್ಕೆ ಹೋಗಿದ್ದಕ್ಕೆ ಹೀಗೆ ಆಯಿತು ಎಂದು ಬೈಯುತ್ತಿದ್ದರು. ಆದರೆ ಅದು ಪ್ರವಾಸ ಹೋಗಿದ್ದಕ್ಕೆ ಅಲ್ಲ, ಬೇರೆ ಕಾರಣ ಎಂದು ನನಗೆ ಮಾತ್ರ ತಿಳಿದಿತ್ತು. ಆಮೇಲೆ ಅವರಿಗೆ ಬಹುಶಃ ನೀರು ಬದಲಾಗಿ ಅನಾರೋಗ್ಯವಾಗಿದೆ ಎಂದು ಹೇಳಿ ಸುಮ್ಮನಾದೆ. ಆಮೇಲೆ ಅವತ್ತು ವೈದ್ಯರ ಹತ್ತಿರ ಹೋಗದೆ ಮನೆಯಲ್ಲಿಯೇ ಇದ್ದುಕೊಂಡು ರೆಸ್ಟ್ ಮಾಡಿದೆ. ಆಮೇಲೆ ಸಾಯಂಕಾಲ ಇವನು ಬಂದು ಕೇಳಿದ. ನಾನು ಏನಿಲ್ಲ, ಸ್ವಲ್ಪ ಹುಷಾರು ತಪ್ಪಿದೆ, ಗಾಬರಿ ಪಡುವಂತದ್ದು ಏನಿಲ್ಲ ಎಂದು ಹೇಳಿದೆ. ಅವನು ಸರಿ ಎಂದು ಹೇಳಿದ. ಇದಾದ ಮೇಲೆ ನಾವು ಆಗೊಮ್ಮೆ ಈಗೊಮ್ಮೆ ಇಬ್ಬರು ಹೊರಗೆ ಪ್ರವಾಸಕ್ಕೆ ಹೋಗಿ ಬರುತ್ತಿದ್ದೆವು. ಜೊತೆಗೆ ನಮ್ಮ ಓದು ಕೂಡ ಮುಂದುವರೆದಿತ್ತು. ಸದ್ಯ ಇವನು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಇಬ್ಬರ ಕಲ್ಯಾಣವಾಗಿ ನಾವು ಚೆನ್ನಾಗಿ ಇದ್ದೇವೆ ಫ್ರೆಂಡ್ಸ್. ಈ ಕಥೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.